ವಿದ್ಯಾರ್ಥಿಗಳು ಜೀವನದ ಮೌಲ್ಯಗಳನ್ನು ಅರಿತು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಡಾಕ್ಟರ್ ಎಂಬಿ ಹೂಗಾರ್ ಕರೆ. ಹೌದು, ವಿದ್ಯಾರ್ಥಿಗಳ ಜೀವನ ತುಂಬಾ ಕಷ್ಟಕರ. ಯಾರು ನಿರಂತರವಾಗಿ ಶ್ರಮ ಪಡುತ್ತಾರೋ ಅವರಿಗೆ ಪ್ರತಿಫಲ ಸಿಗುತ್ತದೆ. ಹಾಗೆಯೇ ಪ್ರತಿಫಲದೊಂದಿಗೆ ಉತ್ತಮವಾದ ಜೀವನದ ಮೌಲ್ಯಗಳು ಅಳವಡಿಸಿಕೊಂಡಾಗ ಮಾತ್ರ ವಿದ್ಯಾರ್ಥಿಗಳ ಜೀವನ ಸಾರ್ಥಕವಾಗುತ್ತದೆ ಎಂದು ಕಾಗವಾಡ ಶಿವಾನಂದ ಮಹಾವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಎಂಬಿ ಹೂಗಾರ್ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. NIPPANI ತಾಲೂಕಿನ ಬೆಡಕಿಹಾಳದ ಲಠ್ಠೆ ಶಿಕ್ಷಣ ಸಂಸ್ಥೆಯ ಶ್ರೀಮತಿ ಕುಸುಮಾವತಿ ಮಿರ್ಜಿ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ 2023-24ನೇ ಸಾಲಿನ ಸಾಂಸ್ಕೃತಿಕ ಚಟುವಟಿಕೆ, ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ಎನ್ಸಿಸಿ ಮತ್ತು ಸ್ಕೌಟ್ಸ್ ಅಂಡ್ ಗೈಡ್ಸ್ ಚಟುವಟಿಕೆಗಳನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ವಿದ್ಯಾರ್ಥಿಗಳಲ್ಲಿ ಜ್ಞಾನದ ಹಸಿವು ಇರಬೇಕು. ಕತ್ತಲೆಯಿಂದ ಬೆಳಕನ್ನು ಕಾಣುವಂತೆ ವಿದ್ಯಾರ್ಥಿಗಳ ಜೀವನದಲ್ಲಿ ಅಜ್ಞಾನದಿಂದ ಜ್ಞಾನವನ್ನ ಸಂಪಾದಿಸಿಕೊಂಡು ಸಮಾಜದಲ್ಲಿ ಉತ್ತಮವಾದ ಪ್ರಜೆಯಾಗಿ ಬದುಕಬೇಕು. ಜೊತೆಗೆ ನಿರಂತರವಾಗಿ ಅಭ್ಯಾಸ ಮಾಡುವುದರ ಮುಖಾಂತರ ಒಳ್ಳೆಯ ಕೆಲಸವನ್ನ ಪಡೆದುಕೊಂಡು ತನ್ನ ನೆರೆಹೊರೆಯವರಿಗೆ ಸಹಾಯದ ಮನೋಭಾವವನ್ನ ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇಂದಿನ ಬದುಕು ತುಂಬಾ ಸಂಕೀರ್ಣವಾಗಿದೆ. ಮನುಷ್ಯ ಮನುಷ್ಯನನ್ನ ಪ್ರೀತಿ ಮಾಡುವುದನ್ನ ಬಿಟ್ಟಿದ್ದಾನೆ. ಪ್ರತಿಯೊಬ್ಬ ಮನುಷ್ಯರು ತನ್ನ ಸ್ವಾರ್ಥಕ್ಕಾಗಿ ಜೀವನ ನಡೆಸುವಂತಾಗಿದ್ದಾರೆ. ಆದರೆ ಮಾನವ ಸಂಘಜೀವಿಯಾದ ಕಾರಣ ಪ್ರತಿಯೊಬ್ಬರಲ್ಲಿಯೂ ಪ್ರೀತಿ, ವಾತ್ಸಲ್ಯ, ಮಮತೆ, ಸಹಕಾರ, ಸಹಬಾಳ್ವೆ ಎಂಬ ಮೌಲ್ಯಗಳು ಒಡಮೂಡಿದಾಗ ಮಾತ್ರ ಸುಂದರವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇಂದಿನ ಆಧುನಿಕ ಯುಗದಲ್ಲಿ ಅವಿಭಕ್ತ ಕುಟುಂಬದ ಸಂಸ್ಕೃತಿ ನಶಿಸುತ್ತಿದ್ದು, ವಿಭಕ್ತ ಕುಟುಂಬದ ಸಂಸ್ಕೃತಿ ನಿರ್ಮಾಣವಾಗಿದೆ. ಇಲ್ಲಿನ ಮಕ್ಕಳಿಗೆ ಯಾವುದೇ ಸಂಬಂಧಗಳ ಬೆಲೆಯೂ ಗೊತ್ತಾಗುವುದಿಲ್ಲ. ಉತ್ತಮವಾದ ಸಂಸ್ಕೃತಿ ಬೆಳೆಯಬೇಕಾದರೆ ಶಾಲಾ ಕಾಲೇಜುಗಳಲ್ಲಿನ ಶಿಕ್ಷಕರು ಹೇಳುವ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ಉತ್ತಮವಾದ ಜೀವನವನ್ನ ನಡೆಸಬೇಕೆಂದು ಕರೆ ನೀಡಿದರು.
ಸರಿ ಇದಾವ. ಶಬ್ದ ಮತ್ತು ಅರ್ಥ ಹೆಂಗದಾವ ಅಂತಂದ್ರ ಪಾರ್ವತಿ ಪರಮೇಶ್ವರ ಇದ್ದಂಗ. ಭಾಷೆಗೆ ಅಂತ ಶಕ್ತಿ ಐತಿ, ಭಾಷೆಯೊಳಗಂತ ತಾಕತ್ತು ಐತಿ. ಇಂಥ ಭಾಷೆಯ ಮೂಲಕ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ತೀವಲ್ಲ, ಅದಕ್ಕೆ ಭಾಷೆ ಜ್ಯೋತಿ ಸಂಕೇತ ಅಂತ ತಿಳ್ಕೊಂಡು ಜ್ಯೋತಿ ಬೆಳಗಿಸುವುದರಿಂದ ಕಾರ್ಯಕ್ರಮ ಶುರು ಮಾಡಿದ್ರಿ. ನನಗೆ ಬಹಳ ಸಂತೋಷ ಅನಿಸ್ತದೆ. ಒಂದು ಕಾರ್ಯಕ್ರಮದ ಹಿಂದೆ ಒಳ್ಳೆಯದಾದಂತ ಉದ್ದೇಶ ಐತಿ. ಇನ್ನೇನ್ ಮಾಡ್ಬೇಕು ನೀವು? ಹೊಸಬ್ರನ್ನು ಬರಮಾಡಿಕೊಂಡ್ರಿ, ಹೊಸಬ್ರಿಗೆ ಒಳ್ಳೆಯ ಪಾಠ ಹೇಳಿದ್ರಿ. ಅದಕ್ಕಾಗಿ ಒಳ್ಳೆಯದನ್ನ ಮಾಡ್ತಾ ಇರೋದು, ಒಳ್ಳೆಯದನ್ನ ಮೆಚ್ತಾ ಇರೋದು, ಒಳ್ಳೆಯದನ್ನ ಕೇಳ್ತಾ ಇರೋದು ಒಂದು ಸುಸಂಸ್ಕೃತಿ. ಅದು ಸಂಘ ಸಂಸ್ಕೃತಿ. ಅದು ಈ ಸಂಸ್ಕೃತಿಯನ್ನ, ಈ ಬದುಕನ್ನ ನಾವು ಕಟ್ಟಿಕೊಳ್ಬೇಕಾದ್ರೆ ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಆಯಾ ಬೇರೆ ಬೇರೆ ಆಯಾಮಗಳು ಇವುಗಳೆಲ್ಲ.
ಪ್ರಾರಂಭದಲ್ಲಿ ವೈಶಾಲಿ ಹಾಗೂ ಸಂಗಡಿಗರಿಂದ ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು.
ಪ್ರಾಚಾರ್ಯ ಡಾಕ್ಟರ್ ಕಿರಣ್ ಚೌಗುಲೆ ಸರ್ವರನ್ನು ಸ್ವಾಗತಿಸಿದರು. ಸಮಾರಂಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸ್ಥಳೀಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಇಂದ್ರಜಿತ್ ಪಿ ಪಾಟೀಲ್ ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ನಿರಂತರತೆಯನ್ನು ಕಾಯ್ದುಕೊಳ್ಳಬೇಕು. ಮೊಬೈಲ್ನಿಂದ ಮುಕ್ತರಾಗಿ ಪುಸ್ತಕಗಳನ್ನು ಓದುವುದರ ಮುಖಾಂತರ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು. ಜೊತೆಗೆ ಗ್ರಂಥಾಲಯವನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮವಾದ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಪೂರ್ವಕವಾಗಿ ನಮಗೆ ಹೇಳಿ ಬಯಸ್ತೀನಿ, ಮುಂದಿನ ಕಾರ್ಯಕ್ರಮದಲ್ಲಿ ಎಲ್ಲ ಟೀಚರ್ಗಳು ಮುಂದ್ಕೊಡ್ಬೇಕು. ತಾವೀಗ ಕಾನ್ವೆಂಟ್ ವಿದ್ಯಾರ್ಥಿಗಳಲ್ಲ, ಕಾಲೇಜಿನ ವಿದ್ಯಾರ್ಥಿಗಳು. ತಮ್ಮಲ್ಲಿ ಶಿಸ್ತನ್ನು ಕಾಯ್ಕೊಳ್ಬೇಕು. ಶಿಸ್ತು ಸಂಸ್ಥೆಯ ಹಿತದೃಷ್ಟಿಯಿಂದ ಬಂದಂತಹ ಅತಿಥಿಗಳ ಮುಂದೆ ಸಂಸ್ಥೆಯ ಬದಲು ಏನಾದರೂ ತಪ್ಪು ಮೆಸೇಜ್ ಹೋದ್ರೆ ಯಾರು ಮಾಡಿದಾರ ಅವ್ರನ್ನ.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಆಡಳಿತ ಮಂಡಳಿಯ ಸದಸ್ಯರು ಭಾಗಿಯಾಗಿದ್ದರು. ಸಾಂಸ್ಕೃತಿಕ ಸಮಿತಿಯ ಸಂಚಾಲಕರಾದ ಪ್ರೊಫೆಸರ್ ವಿನಾಯಕ್ ಮಾದಿಗ ಅತಿಥಿಗಳನ್ನು ಸತ್ಕರಿಸಿದ್ರು. ಇದೇ ಸಂದರ್ಭದಲ್ಲಿ ಕಳೆದ ವರ್ಷ ನಡೆದ ವಾರ್ಷಿಕ ಪರೀಕ್ಷೆಯಲ್ಲಿ ಅಕೌಂಟೆನ್ಸಿ ವಿಷಯದಲ್ಲಿ 100ಕ್ಕೆ 100ರಷ್ಟು ಅಂಕ ಪಡೆದ ಕುಮಾರಿ ರತ್ನ ಮತ್ತು ಶ್ರೀಮತಿ ಅಕ್ಷತಾ ಅವರನ್ನ ಸನ್ಮಾನಿಸಲಾಯಿತು. ರಾಜ್ಯ ಮಟ್ಟದ ಕನ್ನಡ ವಿಕಾಸ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಹೊಂಬಯ್ಯ ಹೊನ್ನಲಗೆರೆ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ವಿವಿಧ ವಿಭಾಗಗಳ ಮುಖ್ಯಸ್ಥರು, ಸಹಾಯಕ ಪ್ರಾಧ್ಯಾಪಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕುಮಾರಿ ಕೀರ್ತಿ ಕಾಂಬಳೆ ಕಾರ್ಯಕ್ರಮ ನಿರೂಪಿಸಿದ್ರು. ಕುಮಾರಿ ಧನಶ್ರೀ ಚೌಗುಲೆ ವಂದಿಸಿದ್ರು. ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.